ಬಿಗ್ ಬಾಸ್ ಸ್ಪರ್ಧಿಗಳು ಫಿನಾಲೆ ವೀಕ್ನಲ್ಲಿ ಇದ್ದಾರೆ. ಈ ಫಿನಾಲೆ ವೀಕ್ ಮತ್ತಷ್ಟು ಇಂಟ್ರೆಸ್ಟಿಂಗ್ ಆಗಿದ್ದು, ಮನೆಯಲ್ಲಿ ಸದ್ಯಕ್ಕೆ ಆರು ಮಂದಿ ಸ್ಪರ್ಧಿಗಳಿದ್ದಾರೆ. ಇನ್ನು ಇವತ್ತಿನ ಪ್ರೋಮೋದಲ್ಲಿ ಫಿನಾಲೆ ವೀಕ್ನ ಚಟುವಟಿಕೆ ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ. ಅದೇನಪ್ಪ ಅಂದ್ರೆ, ಬಿಗ್ ಬಾಸ್ ಮನೆ ಒಳಗಡೆ ಕಿರಿಕ್ ಕೀರ್ತಿ ಮತ್ತು ನಿರೂಪಕಿ ಜಾಹ್ನವಿಯವರ ಎಂಟ್ರಿಯಾಗಿದೆ. ಬಿಗ್ ಬಾಸ್ ಸ್ಪರ್ಧಿಗಳಿಗೆ ಕೀರ್ತಿ ಮತ್ತು ಜಾಹ್ನವಿಯವರು ಒಂದೊಂದೇ ಪ್ರಶ್ನೆಯನ್ನ ಹಾಕ್ತಾರೆ. ಆರು ಸ್ಪರ್ಧಿಗಳನ್ನ ಕೂಡ ಸಾಲಾಗಿ ಕೂರಿಸಿ ಕಿರಿಕ್ ಕೀರ್ತಿ ಮತ್ತು ಜಾಹ್ನವಿಯವರು ಪ್ರಶ್ನೆಗಳ ಬಾಣವನ್ನ ಒಬ್ಬೊಬ್ಬ ಸ್ಪರ್ಧಿಗೂ ಕೂಡ ಬಿಟ್ಟಿದ್ದಾರೆ. ಪ್ರಶ್ನೆಗಳನ್ನ ಕೇಳ್ತಾ ಇದ್ದ ಹಾಗೆ ಸ್ಪರ್ಧಿಗಳ ಮುಖ ಬದಲಾವಣೆಯನ್ನ ಕೂಡ ಗಮನಿಸಬಹುದಾಗಿದೆ. ಮೊದಲಿಗೆ ವಿನಯ್ಗೆ ಪ್ರಶ್ನೆಯನ್ನ ಕೇಳಲಾಗುತ್ತೆ. ವಿನಯ್, ನಿಮಗೆ ಜೈ ಜೈ ಎನ್ನುವವರೆಲ್ಲ ಹೊರಗಡೆ ಇದ್ದಾರೆ, ಯಾಕೆ ಏನಾಯ್ತು ಅಂತ ಕೇಳ್ತಾರೆ. ಅದಾದ್ಮೇಲೆ ಕಾರ್ತಿಕ್ ಅವರಿಗೆ ಮಡಕೆ ಒಡೆದು ಸಂಗೀತ ಇಲ್ಲದೆ ನಾನು ಝೀರೋ ಅಲ್ಲ ಅಂತ ಪ್ರೂವ್ ಮಾಡ್ತೀನಿ ಅಂತ ಹೇಳಿದ್ರೆ ಪ್ರೂವ್ ಮಾಡಿದ್ರ ಅನ್ನೋ ಪ್ರಶ್ನೆನೂ ಎದುರಾಗುತ್ತೆ. ಇತ್ತ ಕಡೆ ಸಂಗೀತ ಅವರಿಗೂ ಕೂಡ ಪ್ರಶ್ನೆಯ ಬಾಣವನ್ನ ಬಿಡಲಾಗುತ್ತೆ. ಅದೇನಪ್ಪಾ ಅಂದ್ರೆ, ಸಂಗೀತ ಅವರೇ, ಪ್ರತಾಪ್ಗೆ ಇರುವ ಜನಬೆಂಬಲವನ್ನ ನೋಡಿ ನೀವು ಅವರಿಗೆ ಪ್ರತು ತಮ್ಮ ಅಂತ ಬಾಂಡಿಂಗ್ ಅನ್ನ ಕ್ರಿಯೇಟ್ ಮಾಡ್ಕೊಂಡ್ರ, ಇದು ಸ್ಟ್ರಾಟಜಿನ ಅನ್ನೋ ಪ್ರಶ್ನೆಯನ್ನ ಸಂಗೀತ ಅವರಿಗೆ ಕೇಳಲಾಗುತ್ತೆ. ಇದಕ್ಕೆ ಉತ್ತರ ಕೊಟ್ಟಿರುವ ಸಂಗೀತ, ನಾನು ಯಾವುದೇ ಸ್ಟ್ರಾಟಜಿಯನ್ನ ಇಟ್ಕೊಂಡು ಬಂದಿಲ್ಲ ಅಂತ ಹೇಳಿ ಖಡಕ್ ರಿಪ್ಲೈ ಕೊಟ್ಟಿದ್ದಾರೆ. ಹಾಗಾಗಿ ಇವತ್ತಿನ ಬಿಗ್ ಬಾಸ್ ಸುದ್ದಿ ಮನೆಯಲ್ಲಿ ಇನ್ಯಾವ ಸ್ಪರ್ಧೆಗೆ ಇನ್ನೇನು ಪ್ರಶ್ನೆ ಎದುರಾಗುತ್ತೆ, ಯಾವ ರೀತಿಯಾಗಿ ಸ್ಪರ್ಧಿಗಳಿಂದ ಉತ್ತರ ಹೊರಬರುತ್ತೆ ಅನ್ನುವುದನ್ನು ಇವತ್ತಿನ ಸಂಚಿಕೆಯಲ್ಲಿ ಕಾದು ನೋಡಬೇಕಿದೆ.